ಲಾಲ್ಬಾಗ್ ಆವರಣದಲ್ಲಿ ಭಾರತದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವ ಸಲುವಾಗಿ ಫಲಪುಷ್ಪ ಪ್ರದರ್ಶನಕ್ಕೆ ಸಿಬ್ಬಂದಿಗಳಿಂದ ಭರದ ಸಿದ್ಧತೆ ನಡೆಯುತ್ತಿದ್ದು, ಗಾಜಿನ ಮನೆ ನವ ವಧುವಿನಂತೆ ಶೃಂಗಾರಗೊಳ್ಳುತ್ತಿದೆ. ಇದೇ ಸಂದರ್ಭದಲ್ಲಿ ಇಪಿಎಸ್ ನಿವೃತ್ತರ ಎಪ್ಪತ್ತೊಂಬತ್ತನೇ ಮಾಸಿಕ ಸಭೆಗೆ ರಾಜ್ಯದ ವಿವಿಧ ಭಾಗಗಳಿಂದ ನಿವೃತ್ತರು ಆಗಮಿಸಿದ್ದು, ಈ ಸುಮಧುರ ಪರಿಸರದಲ್ಲಿ ಸಮಯ ಕಳೆದಿದ್ದೇ ತಿಳಿಯುವುದಿಲ್ಲ. ತಮ್ಮ ಹಳೆಯ ಸಹಪಾಠಿಗಳನ್ನು ಕಂಡೊಡನೆ ಎಲ್ಲಿಲ್ಲದ ನವೋಲ್ಲಾಸದಿಂದ ಉಭಯ ಕುಶಲೋಪರಿ ವಿಚಾರಿಸುತ್ತಿದ್ದುದು ಸಾಮಾನ್ಯ ದೃಶ್ಯಾವಳಿಯಾಗಿತ್ತು. ಮೊದಲಿಗೆ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀ ಡೋಲಪ್ಪನವರು ಎಲ್ಲಾ ಇಪಿಎಸ್ ನಿವೃತ್ತರು, ಸಂಘದ ಪದಾಧಿಕಾರಿಗಳು ಹಾಗೂ ಎನ್ಎಸಿ ರಾಜ್ಯಾಧ್ಯಕ್ಷರಾದ ಶ್ರೀ ಜಿಎಸ್ಎಂ ಸ್ವಾಮಿರವರನ್ನು ಸ್ವಾಗತಿಸಿ, ಹೋರಾಟದ ಸಂಪೂರ್ಣ ಚಿತ್ರಣವನ್ನು ಸಭೆಗೆ ತಿಳಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ರಾಷ್ಟ್ರೀಯ ಸಂಘರ್ಷ ಸಮಿತಿ ತನ್ನ ಸಿಡಬ್ಲ್ಯೂಸಿ ಕಾರ್ಯಕಾರಿ ಸಮಿತಿ ಸಭೆಯನ್ನು ಜುಲೈ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ರಂದು ನವದೆಹಲಿಯಲ್ಲಿ ನಡೆಸಿದ್ದು, ಕರ್ನಾಟಕದಿಂದ ಸುಮಾರು ಮೂವತ್ತು ಜನ ಮುಖಂಡರು ಆಗಮಿಸಿ ಭಾಗವಹಿಸಿದ್ದು, ಈ ಸಭೆಯ ಸಂಪೂರ್ಣ ವಿವರವನ್ನು ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರವರು ಸಭೆಗೆ ತಿಳಿಸಿದರು. ಮುಂದುವರೆದಂತೆ ಜುಲೈ ಮೂವತ್ತೊಂದು ಆಗಸ್ಟ್ ಒಂದು ರಂದು ನವದೆಹಲಿಯ ಜಂತರ್ ಮಂತರ್ನಲ್ಲಿ ಜರುಗಿದ ಇಪಿಎಸ್ ಪಿಂಚಣಿದಾರರ ಪ್ರತಿಭಟನಾ ಸಭೆಗೆ ದೇಶದ ಎಲ್ಲಾ ಭಾಗಗಳಿಂದ ಇಪಿಎಸ್ ನಿವೃತ್ತರು ಆಗಮಿಸಿದ್ದು, ಈ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯಸ್ಥರಾದ ಶ್ರೀ ಅಶೋಕ್ ರಾವುತ್, ಶ್ರೀ ವೀರೇಂದ್ರ ಸಿಂಗ್ ರಾಜಾವತ್, ರಮಾಕಾಂತ್ ನರಗುಂದರವರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆಯನ್ನು ಕೂಡಲೇ ಈಡೇರಿಸಿಕೊಡಬೇಕೆಂದು ಆಗ್ರಹಿಸಿದರು. ಇದಕ್ಕೆ ಧ್ವನಿಗೂಡಿಸಿದ ಹನ್ನೊಂದು ಜನ ಸಂಸದರು ಸಹ ನಮ್ಮ ಹೋರಾಟಕ್ಕೆ ಚಾಲನೆ ನೀಡಿ ನಮಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿರುತ್ತಾರೆ. ದೇಶಾದ್ಯಂತ ಇರುವ ಎಲ್ಲ ಇಪಿಎಸ್ ನಿವೃತ್ತರು ನಾವೆಲ್ಲರೂ ಒಂದೇ, ಕರ್ನಾಟಕ ಒಂದರಲ್ಲಿಯೇ ಸುಮಾರು ಆರೂವರೆ ಲಕ್ಷ ಇಪಿಎಸ್ ನಿವೃತ್ತರಿದ್ದು, ಬೇಕಾದವರು ಮಾತ್ರ ಹೋರಾಟದಲ್ಲಿ ಭಾಗವಹಿಸಲಿ, ಅವರಿಗೆ ಆದಲ್ಲಿ ನಮಗೂ ಅನ್ವಯವಾಗುತ್ತದೆ ಎಂಬ ಧೋರಣೆಯನ್ನು ಬಿಡಬೇಕು. ನಾವೆಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಿದಲ್ಲಿ ಮಾತ್ರ ಜಯ ಶತಸಿದ್ಧ ಎಂದು ಎನ್ಎಸಿ ರಾಜ್ಯಾಧ್ಯಕ್ಷರಾದ ಶ್ರೀ ಜೆಎಸ್ಎಂ ಸ್ವಾಮಿರವರು ಸಭೆಯಲ್ಲಿ ಕರೆ ನೀಡಿದರು. ಇದೇ ಆಗಸ್ಟ್ ಹದಿನೇಳು ಹಾಗೂ ಹದಿನೆಂಟು ರಂದು ಕ್ರಮವಾಗಿ ಹುಬ್ಬಳ್ಳಿ ಮತ್ತು ಗುಲ್ಬರ್ಗಾದಲ್ಲಿ ಎನ್ಎಸಿ ವತಿಯಿಂದ ಆಯೋಜಿಸಿರುವ ಇಪಿಎಸ್ ನಿವೃತ್ತರ ಸಮಾವೇಶ ನಡೆಯಲಿದ್ದು, ಈ ಸಭೆಗೆ ರಾಷ್ಟ್ರೀಯ ಮುಖಂಡರಾದ ಶ್ರೀ ಅಶೋಕ್ ರಾವತ್, ಶ್ರೀ ವೀರೇಂದ್ರ ಸಿಂಗ್ ರಜಾವತ್ ಹಾಗೂ ಶ್ರೀ ರಮಾಕಾಂತ್ ನರಗುಂದರವರು ಭಾಗವಹಿಸಿ ಮಾತನಾಡಲಿದ್ದು, ಈ ಸಭೆ ಅತ್ಯಂತ ಮಹತ್ವದ ಸಭೆಯಾಗಿದ್ದು, ಎಲ್ಲ ಇಪಿಎಸ್ ನಿವೃತ್ತರು ಭಾಗವಹಿಸಬೇಕೆಂದು ಮನವಿ ಮಾಡಿರುತ್ತಾರೆ. ಇಂದಿನ ಸಭೆಗೆ ಸಂಘದ ಪದಾಧಿಕಾರಿಗಳಾದ ಶ್ರೀ ನಾಗರಾಜ, ರುಕ್ಮೇಶ್, ಮನೋಹರ್ ರವರು ಹಾಜರಿದ್ದು, ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಭೆಯ ನಿರ್ಣಯಗಳ ಬಗ್ಗೆ ಸದಸ್ಯರು ತಮ್ಮ ಹರ್ಷ ವ್ಯಕ್ತಪಡಿಸಿರುತ್ತಾರೆ. ಡೋಲಪ್ಪನವರ ವಂದನಾರ್ಪಣೆಯೊಂದಿಗೆ ಸಭೆ ಮುಕ್ತಾಯವಾಯಿತು.
ಈ ದಿನದ E P S ninety five B M T C ಮತ್ತು K S R T C ನಿವೃತ್ತ ನೌಕರರ ಸಂಘದ ಲಾಲ್ಬಾಗಿನ ಎಪ್ಪತ್ತೊಂಬತ್ತನೇ ಮಾಸಿಕ ಸಭೆಗೆ ತಮಗೆಲ್ಲ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರಿಗೆ ಮತ್ತು ಉಪಾಧ್ಯಕ್ಷರಾದ ಸುಬ್ಬಣ್ಣನವರಿಗೆ ಹಾಗೂ ಜಂಟಿ ಕಾರ್ಯದರ್ಶಿಗಳಾದ ಮನೋಹರ್ ಅವರು, ರುಕ್ಮೇಶ್ ರವರಿಗೆ ಹಾಗೂ ಖಜಾಂಚಿಗಳಾದ ಶ್ರೀ ನಾಗರಾಜರವರಿಗೆ ಸಂಘದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ದಿನದ ಮಾಸಿಕ ಸಭೆಗೆ ವಿಶೇಷ ಆಹ್ವಾನಿತರಾಗಿ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀ ಈ G S M ಸ್ವಾಮಿರವರು ವಿಶೇಷ ಆಹ್ವಾನಿತರಾಗಿ ಬಂದಿರುತ್ತಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ದಿನದ ಸಭೆಗೆ ಚಿಕ್ಕಬಳ್ಳಾಪುರ ವಿಭಾಗದ ಅಧ್ಯಕ್ಷರಾದ ಬ್ರಹ್ಮಚಾರಿ ಅವರು ಮತ್ತು ಅವರ ತಂಡ ಬಂದಿರುತ್ತದೆ. ಅವರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಸಂಘರ್ಷ ಸಮಿತಿ ಮತ್ತು ನಮ್ಮ ಸಂಘ ದೆಹಲಿಯ ಜಂತರ್ ಮಂತರ್ನಲ್ಲಿ ಆಂದೋಲನದಲ್ಲಿ ಭಾಗವಹಿಸಿದ್ದು ತಮಗೆಲ್ಲ ತಿಳಿದಿರುತ್ತದೆ. ದೆಹಲಿಯ ಆಂದೋಲನದ ಬೆಳವಣಿಗೆ ಬಗ್ಗೆ ನಮ್ಮ ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರು ಮತ್ತು ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ G Shri G S M ಸ್ವಾಮಿರವರು ಸವಿಸ್ತಾರವಾಗಿ ತಿಳಿಸಲಿದ್ದಾರೆ. ರಾಷ್ಟ್ರೀಯ ಸಂಘರ್ಷ ಸಮಿತಿ ಮತ್ತು ನಮ್ಮ ಸಂಘಟನೆ ಜಂಟಿಯಾಗಿ ಕನಿಷ್ಠ ಪಿಂಚಣಿ ಮತ್ತು ಹೆಚ್ಚುವರಿ ಪಿಂಚಣಿ ಜಾರಿಗಾಗಿ ಸಮಾನ ಹೋರಾಟ ಮಾಡುತ್ತಿದೆ ಎಂಬ ಅಂಶವನ್ನ ಈ ಸಭೆಯಲ್ಲಿ ನಾನು ಪ್ರಸ್ತುತಪಡಿಸುತ್ತಿದ್ದೇನೆ. ಈಗ ಸಭೆಯನ್ನುದ್ದೇಶಿಸಿ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಸಭೆಯನ್ನುದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಜಂತರ್ ಮಂತರ್ನಲ್ಲಿ ನಡೆದಿರ್ತಕ್ಕಂಥ ಹೋರಾಟ ನೀವೇನಾದ್ರು ನೋಡಿದ್ರೆ ಅವತ್ತು ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅವರು ಕೂಗಿರ್ತಕ್ಕಂಥ ಧಿಕ್ಕಾರ ಯಾವ ರೀತಿ ಇತ್ತು ಅಂತ ಅಂದ್ರೆ, ಮಾಧ್ಯಮದವರು ಸುಮಾರು ನಲವತ್ತೈದು ಜನ ಪ್ರತಿನಿಧಿಗಳು ಬಂದಿದ್ರು, ಟಿವಿ ಮತ್ತೆ ಪತ್ರಿಕೆಯವರು. ನವದೆಹಲಿಯಲ್ಲಿ ಮಾರನೇ ಬೆಳಿಗ್ಗೆ ಎಲ್ಲಾ ಪತ್ರಿಕೆಯಲ್ಲೂ ಪ್ರಕಟ ಆಯ್ತು. ನಿಜವಾಗಿ ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಹೋರಾಟ ಯಾವ ರೀತಿ ಇತ್ತು ಅಂತ ಅಂದ್ರೆ, ನವದೆಹಲಿಯಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಟಿವಿ ರೆಕಾರ್ಡ್ ಮಾಡಿ ಎಲ್ಲಾ ಚಾನೆಲ್ಗಳು ಕೂಡ ತೋರಿಸಿದ್ದಾರೆ. ಅದನ್ನು ಕೂಡ ನೀವು ಕೂಡ ನೋಡಿದೀರಾ. ಅಷ್ಟು ರೀತಿಯಲ್ಲಿ ಹೋರಾಟ ಮಾಡಿದ್ದೀವಿ. ನೀವು ನಮ್ಮನ್ನ ಕಡಿಮೆ ಅಂತ ತಿಳ್ಕೊಬೇಡಿ. ಯಾವುದೇ ಕಾರಣದಲ್ಲೂ ನಾವು ಬಗ್ಗಲ್ಲ. ನಾವು ನ್ಯಾಯ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಮಾಡೇ ಮಾಡ್ತೀವಿ. ನಾವು ಸರ್ಕಾರಕ್ಕೆ ಧಿಕ್ಕಾರ ಕೂಗೇ ಕೂಗ್ತೀವಿ. ಸ್ನೇಹಿತರೆ, ಲಾಸ್ಟ್ ನಾನು ಹೇಳ್ಬೇಕು ಅಂತಂದ್ರೆ, ಇದೇ ಇಪ್ಪತ್ತೇಳನೇ ತಾರೀಕು ನಮ್ಮ ಮನವಿಗಳ ಬಗ್ಗೆ ನಾನು ಪ್ರಶ್ನೆ ಮಾಡ್ತೀನಿ ಅವ್ರಿಗೆ. ಅವ್ರಿಗೆ ಕೇಳ್ತೀನಿ, ಏನು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಏನಾಯ್ತು, ಯಾಕೆ ಇಟ್ಕೊಂಡು ಕೂತಿದ್ದೀರಾ, ಏನು ಉದ್ದೇಶ ಏನು ನಿಮ್ದು? ಎರಡನೇ ಪಾಯಿಂಟು, ಮಿನಿಮಮ್ ಪೆನ್ಷನ್ ಬಗ್ಗೆನೂ ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಮಿನಿಮಮ್ ಪೆನ್ಷನ್ ಬಗ್ಗೆ ಈಗಾಗಲೇ Minister for Labour and Employment ಆಗಲೇ ಅಶ್ವ ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಈಡೇರಿಸ್ತೀವಿ ಅಂತಕ್ಕಂಥದ್ದನ್ನ ನೀವು ನಿನ್ನೆ ಪೇಪರಲ್ಲಿ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಇದೆಲ್ಲ ಸುಳ್ಳಲ್ಲ, ಇದು ನಿಜ. ಇದು ಇದೆಲ್ಲರೂ ಕೂಡ ಸ್ನೇಹಿತರೆ, ಇದೇ ಇಪ್ಪತ್ತೇಳನೇ ತಾರೀಕು ಸೇರೋಣ. ನಾನು ದಾಖಲೆಗಳನ್ನೆಲ್ಲ ಸಂಗ್ರಹಿಸಿದ್ದೀನಿ. ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಸೋಮಸುಂದರಂ ಇದ್ದಾರೆ, ಸೋಮಸುಂದರಮ್ಗೆ ನಾನು ಕಳಿಸ್ಕೊಡ್ತೀನಿ. ಎಲ್ಲಾ ಮನವಿಗಳನ್ನ ಕಳಿಸ್ಕೊಟ್ಟು ನ್ಯಾಯ ನ್ಯಾಯಾಲಯ ನಿಂದನ ಪ್ರಕರಣ ದಾಖಲೆ ಮಾಡ್ತೀವಿ ನಾವು. ನ್ಯಾಯಾಲಯ ನಿಂದನ ಪ್ರಕರಣ ದಾಖಲೆ ಆಗಿದ್ರೆ ಅವರ ಬಂಡವಾಳ ಗೊತ್ತಾಗುತ್ತಾಗ. ಆ ದೃಷ್ಟಿ ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವ ಯಾರು ಕೂಡ ಹೆದರಬಾರ್ದು. ನಾವು ಮತ್ತೆ ಕೆ ಎಸ್ ಆರ್ ಟಿ C ಮತ್ತೆ ಎನ್ ಎ ಸಿ ಯಾವುದೇ ರೀತಿಯಾದ ವ್ಯತ್ಯಾಸ ಇಲ್ಲ. ಯಾಕೆ ಅಂತ ಅಂದ್ರೆ ನಾವು ಅಣ್ಣ ತಮ್ಮ ಇದ್ದಾಗೆ. ನಮ್ಮ ಹೋರಾಟ ನಮಗೆ ನ್ಯಾಯ ಸಿಕ್ಬೇಕು. ನಾವೆಲ್ಲರೂ E P S pensioners. E P S pensioners ಅಂದ್ರೆ ದೇಶಾದ್ಯಂತ ಇರ್ತಕ್ಕಂಥ ಎಪ್ಪತ್ತೆಂಟು ಲಕ್ಷನೂ ಒಂದೇನೆ. ಇದೇ ತಿಂಗಳು ಹದಿನೇಳನೇ ತಾರೀಕು ಹುಬ್ಬಳ್ಳಿನಲ್ಲಿ ಒಂದು ಸಮಾವೇಶ ಇದೆ, ಎನ್ ಪಿ ಇದು ಎನ್ ಎ ಸಿ ವತಿಯಿಂದ ಅರೇಂಜ್ ಮಾಡಿರ್ತಕ್ಕಂಥದ್ದು. ಅದಕ್ಕೆಲ್ಲರೂ ಕೂಡ ನಾವು ಹೋಗ್ತಾ ಇದ್ದೇವೆ. ಜೊತೆಗೆ ಯಾರ್ಯಾರು ಹುಬ್ಳಿ, ಗದಗು ಮತ್ತೆ ಧಾರವಾಡ ಸರೌಂಡಿಂಗ್ ಏರಿಯಾ ಇದ್ದಾರೆ ಅವ್ರೆಲ್ರಿಗೂ ಕೂಡ ತಿಳಿಸಿ, ಅವರು ಕೂಡ ಭಾಗವಹಿಸಲಿ. ಹದಿನೆಂಟನೇ ತಾರೀಕು ಇದು ಗುಲ್ಬರ್ಗಾದಲ್ಲಿದೆ. ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥವ್ರು ಕೂಡ ಯಾರು ಇದ್ರೆ ಅವರು ಕೂಡ ಅಲ್ಲೆಲ್ಲರಿಗೂ ಮೆಸೇಜ್ ಕೊಡಿ. ಈ ಎರಡು ಸಮಾವೇಶ ಅತ್ಯಂತ ಅದ್ಭುತವಾಗಿ ನಡೆಯುತ್ತೆ. ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನ ನಾವು ಕೊಡ್ತಾ ಇದ್ದೀವಿ. ಹದಿನೇಳನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕು ಇದೇ ಒಂದು ಹೋರಾಟವನ್ನ ಹುಬ್ಬಳ್ಳಿ ಮತ್ತೆ ಗುಲ್ಬರ್ಗಾದಲ್ಲಿ ಮಾಡ್ತಾ ಇದ್ದೀವಿ. ಶ್ರೀ ಸ್ವಾಮಿ ಅವರು ಇದ್ರ ಬಗ್ಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಶ್ರೀ ರಮಾಕಾಂತ್ ಇರ್ತಾರೆ. ತಾವೆಲ್ಲರೂ ಕೂಡ ಸಾಧ್ಯವಾದ್ರೆ ಬನ್ನಿ, ಅಟೆಂಡ್ ಮಾಡಿ, ಒಂದು ಅವಕಾಶ ನಮಗೂ ಕೂಡ ಸಿಗುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಈ ಎರಡು ಅಂಶಗಳ ಬಗ್ಗೆ ನಾನು ಇವತ್ತು ಹುಬ್ಬಳ್ಳಿನಲ್ಲಿ ಹುಬ್ಬಳ್ಳಿನಲ್ಲಿ ನಮಗೆ ಮೆಸೇಜ್ ಹಾಕ್ತೀವಿ.
ಹೇಳ್ತೀನಿ
ನೀವು ಲಿಂಗರಾಜ ನಗರದಲ್ಲಿ, ಲಿಂಗರಾಜ್ ಭವನದಲ್ಲಿ ನಿಮ್ಗೆ ಎಲ್ಲ ರೀತಿ ಮೆಸೇಜ್ ಕೊಡ್ತೀವಿ ನಾವು.
ಲಿಂಗರಾಜ್ ಭವನ್
ತಾವೆಲ್ಲರೂ ಕೂಡ ಅಟೆಂಡ್ ಮಾಡ್ಬೇಕು. ಹ್ಮ್ ಇದು ವೆರಿ ಇಂಪಾರ್ಟೆಂಟು. ಆದ್ರಿಂದ ಸ್ನೇಹಿತರೆ, ಇವತ್ತಿನ ಒಂದು ಏನು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ನಾವೆಲ್ಲರೂ ಕೂಡ ತಮ್ಮೆಲ್ಲರಿಗೂ ಕೂಡ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ನಮಗೆ ನಿಮ್ಮಲ್ಲಿ ಒಂದು ರೀತಿಯಾದ ಅರಿವನ್ನ ಮೂಡಿಸಿದ್ದೇವೆ. ಜೊತೆಗೆ ನಮ್ಮ ಹೋರಾಟದ ರೂಪುರೇಷೆನೂ ಕೂಡ ತಿಳಿಸಿದ್ದೇವೆ. ಈ ಒಂದು ಸಭೆಯಲ್ಲಿ ತಾವೆಲ್ಲರೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ನಿಮಿಷ ಕರ್ನಾಟಕದಲ್ಲಿ ನಡೆಯುವಂತಹ ಸಭೆಗಳು ಈಗ ಕರ್ನಾಟಕದಲ್ಲಿ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರಿಂದ ಹಿಡಿದು ಪ್ರಧಾನ ಕಾರ್ಯದರ್ಶಿ ಹಿಡಿದು ಎಲ್ಲರೂ ಸಹ ಬರ್ತಾ ಇದ್ದಾರೆ. ಹುಬ್ಳಿಯಲ್ಲಿ ಹದಿನೇಳನೇ ತಾರೀಕು, ಗುಲ್ಬರ್ಗಾದಲ್ಲಿ ಹದಿನೆಂಟನೇ ತಾರೀಕು ನಡೆಯುತ್ತೆ. ಇದಕ್ಕೆಲ್ಲರೂ ಸಹ ನಿಮ್ಮಲ್ಲಿರುವಂತಹ ಮಿತ್ರರು ಸ್ನೇಹಿತರು ಬಂದು ಅಲ್ಲಿ ಸೇರ್ಕೊಬೇಕಾಗಿ ಒಂದು ಮನವಿ. ಗುಲ್ಬರ್ಗಾದಲ್ಲಿ ಕೆ ಬಿ ಶಾಣಪ್ಪ ಅಂತ ಎಂ ಪಿ ಇದ್ರು. ಅವರ ಅಳಿಯ ಅವರ ಅಳಿಯ ನಾಗರ ನಾಗೇಶ್ ಅಂತ ಇದ್ದಾರೆ. ಅವರು ಸಹ ನಿಮ್ಮ ಕೆ ಎಸ್ ಆರ್ ಟಿ ಸಿಯಲ್ಲಿ ಆಫೀಸರ್ ಆಗಿರೋರು. ಅವರ ಮಂಟಪ ಕಲ್ಯಾಣ ಮಂಟಪನ ಫ್ರೀಯಾಗಿ ಕೊಟ್ಟಿದ್ದಾರೆ. ಮತ್ತೆ ಹುಬ್ಳಿಯಲ್ಲಿ ಲಿಂಗರಾಜ್ ಭವನ್ ಅಂತ ನಮ್ಮ ವೀರೇಶ್ವರ ಸಮಾಜದಿದೆ, ಅಲ್ಲೂ ಸಹ ಒಂದು ಕಲ್ಯಾಣ ಮಂಟಪ ತಗೊಂಡಿದ್ವಿ. ಈ ಎರಡು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಆಗಮಿಸಿ. ಇನ್ನೊಂದು ವಿಚಾರ ಹೇಳೋದು ಮತ್ತೆ, ಡೆಲ್ಲಿಯಲ್ಲಿ ನಾವು ಸೆಂಟ್ರಲ್ ಮಿನಿಸ್ಟರ್ ನೋಡಿ ಅನಂತರ ರಾಷ್ಟ್ರಪತಿಗಳನ್ನು ಭೇಟಿ ಮಾಡೋದಕ್ಕೆ ಹೋಗಿದ್ದು. ಅದಕ್ಕೆ ನಾನು ನಂಜುಂಡೇಗೌಡ ಇಬ್ಬರು ಸಹ ನಮ್ಮ ಸ್ನೇಹಿತರೊಬ್ಬರು ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಅವರು ಸೆಕ್ಯೂ ಹೋಮ್ ಸೆಕ್ಯೂರಿಟಿಯಲ್ಲಿ ಇದ್ದಾರೆ. ಅವರ ಇಂದ ಅವರ ಸಹಾಯದಿಂದ ನಾವು ರಾಷ್ಟ್ರಪತಿ ಭವನಕ್ಕೂ ಹೋಗಿ ಅಲ್ಲಿ ಅವರ ಪಿ ಅವ್ರಿಗೆ ನಮಗೆ ಕಾಣೋಕ್ಕಾಗಲಿಲ್ಲ, ಅಲ್ಲಿ ಕಾಣೋದು ಕಷ್ಟ, ಅವರು ನಮ್ಗೆ ಯಾರಿಗೂ ಸಿಗಲ್ಲ. ಬಟ್ ಅವರು ಒಬ್ಬರು ಪಿ ಎ ಇದ್ದರು, ಅವರಿಗೆ ನಮ್ಮ ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ನಾವೇನು ಕಾರ್ಯಕ್ರಮ ಪ್ರವೃತ್ತರಾಗಿದ್ದೀವಿ, ನೀವು ಹೇಳ್ದಾಗೆ ನಿಮ್ಮ ಹೇಳಿ ಸಲಹೆಗಳನ್ನು ನಾವು ಪಡಿತೀವಿ. ತಾವು ಏನು ಸಲಹೆ ಕೊಟ್ಟರು ತಡೀದು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕೆ ಯಾರ ಬಗ್ಗೆ ಏನು ಇಟ್ಕೊಂಬೇಡಿ. ನೀವೇನು ಹೇಳೋದು ಒಳ್ಳೆ ವಿಚಾರಗಳಿದ್ರೆ ನಿಮ್ಮ ವಿಚಾರಗಳನ್ನು ನಾವು ಸೇರಿಸ್ಕೊಂಡು ನಮ್ಮಲ್ಲಿ ಅಪೀಲ್ ಕೊಡೋದ್ರಲ್ಲಿ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಯಾರು ಚಿಂತನೆ ಮಾಡಬೇಡಿ. ನಿಮ್ಮ ಎಲ್ಲ ಸಹಕಾರ ಇರಿ, ನಿಮ್ಮ ಒಳ್ಳೆ ಸಲಹೆಗಳನ್ನು ಕೊಟ್ಟು ಈ ಸಹಕಾರಕ್ಕೆಲ್ಲರೂ ನೀವೆಲ್ಲರೂ ಬನ್ನಿ, ಕೈ ಜೋಡಿಸಿ ಅಂತ ಕೇಳ್ಕೊಂಡು ಮನವಿ ಮಾಡ್ತೀನಿ. ಧನ್ಯವಾದಗಳು.